ಅಲ್ಲ ಹೊತ್ತು ನೋಡಿ ಎಲ್ಲಿ ಬಂದದ, ಬಿದ್ದಾನ ಹೆಂಗ, ಇದಕ್ಕೇನ ಅರುಗಿರೋ ಐತಿಲ್ಲ. ಏಯ್ ಪರ್ಸೆಂಟ್ ಮಾರಿ ಅವನೇ.
ಮಮ್ಮಿ ಕೌದಿ ಹೊತ್ತು ಇನ್ನೊಂದು.
ಏನ್ ಮಮ್ಮಿ ಇನ್ನೊಂದ್ ಕೌದಿ ಹಚ್ಚಲೆ?
ಹ್ಮ್.
ಮಧ್ಯಾಹ್ನ ಮೂರಾಗೆ ಟೈಮ್. ಇದು ನೋಡ್ರಿ, ಇದ್ರ ಆಟ ನೋಡ್ರಿ, ಹರಕ್ ಕೌದಿ ನೋಡ್ರಿ, ಇದು ಹರಕ್ ರಗಟಿ ಹಾಕೊಂಡ್ ಬಿದ್ದದ ಹೆಂಗ, ಇದ್ರ ಸೋಸಾರ ಹೆಂಗ? ಆ ಆಕ್ಯಾರ ಹೇಳ್ತೀವಿ ಊರಿಗೆ ತಾರ್ ಮನಿಗ್ ಹೋದಕ್ ಇನ್ನ ಬರ್ಲಿಲ್ಲ. ಮಂದಿ ಮಕ್ಳು ಹೆಂಗ್ ಮಾಡ್ತಾವ, ಇದು ಹೆಂಗ್ ಮಾಡ್ಕೊತಂದ್ ಹಂದಿ ಬಿದ್ದಂಗ ಹಂದಿ ಬಿದ್ದಂಗ ಹೆಂಗ್ ಬಿದ್ದ ನೋಡ. ಹೇಳ್ತೀರಿ ಮ್ಯಾಕ ಹೊತ್ ಬಂದಿಲ್ಲ ಏನ ಊರ್ ಮಧ್ಯಾಹ್ನ ಆಗ್ಯದ.
ಮಮ್ಮಿ ತಂಡ ಹಿಡ್ದ.
ಏನ್ರ ಸ್ವಲ್ಪ ಐತನ ಚಿಂತಿ ಮನ್ ಕಡೆ ನಿನಗ? ಆ ಆಕ್ಯಾರ ಹೋಗಿ ತಾರ್ ಮನೆ ಕೂತಾಳ, ಹಿಂಗ್ ಬಿದ್ದಿದಿ ಏನ್ ನಾಳೆಗ್ ಬರ್ತಾನ ಎಂದ್ ಬರ್ತಾಳ? ಮಂದಿ ಮಕ್ಕಳು ನೋಡ್ಬಾ ಅಲ್ಲಿ. ಅಲ್ಲ ಅಲ್ಲೇ ಸರಿಗಿದಾಕಿ ನನ್ ನೆಗಣಿ ಸಾಯ್ತ್ರನ್ ಮಗ ಹೋಗಿ ದುಬಾಕ್ ಹೋಗಿ ಎಷ್ಟು ಟ್ರಕ್ ಗಾಡಿ ಮೋಟ್ರ ಎಲ್ಲ ಹೆಂಗ್ ತರ್ತಾರ ಅವ್ರು? ಹಾ ಅವ್ರ ಕೈಯಾಗ ಎಂತಿಂತ ಮೊಬೈಲ, ನಿನಗೇನ್ ಬ್ಯಾನ್ ಬಂದದ ಅಪ್ಪ? ಹಂದಿಗಚ್ಚ ಒಂದ್ ಒಂದ್ ಮಠ ಹೇಳ್ ತಿಂತೀನಿ ಬೀಳ್ತಿದ್ ನೆಲಕ್ಕ. ಆ ಸಗಣಿ ತಿನ್ನಕ್ ಸಣ್ಣ ಇದ್ದಿದಿ, ನಿನಗೇನ ಮಾಡ್ಕೊಂಡ್ ತಿನ್ನಕ್ ಬರ್ದಲ್ಲ, ದೊಡ್ಡ ಮಗ ಆಗಿದಿ. ಬಿದ್ದನ್ ಹೆಂಗ್ ನೋಡು, ಹೇಳ್ತೇಲಿ ಮೇಕ. ಆ ಹೆಂಗದ ಬೀಳ್ ನೋಡ್ರಿ ಇದ್ರ. ಇದ ಈ ಬ್ಯಾರೆ ಕಲ ಆದ್ರ ಇದು ಹರಕ್ ರಗಟಿ ನೋಡ್ರಿ ಅಂಜಾರ. ಆ ಇಂತ ಹರಕ್ ರಗಟ್ಯಾಗ ಮುದುಕ್ರ ಹಾಕ್ ಮಂದಿ ಮಂದಿ ಹೊಸ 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 ಸಾಮಾನ್ ತರ್ತಾರ, ಸಟ್ಗಿ ತರ್ತಾರ. ಆ ಈ ನಮನಿ ಒಂದು ಹೊಚ್ಕೊಳಕಿಲ್ಲ, ಒಂದ್ ಹಾಸ್ಕೊಳಕಿಲ್ಲ ಸಂಸಾರ ಇದು. ಎಂತ ಸಂಸಾರ ಇದು? ಮುಕುಳ್ ಡಬ್ ಹಾಕೊಂಡ್ ಬಿದ್ದಿದಿ ನಮನಿ. ನಿನ್ನಾರ್ಗಾರ ನೋಡಲ್ಲಿ ಎಂತ ಗಾಡಿ ಮೋಟರ್ ತಗೊಂಡ್ ಹೆಂಗ ಅಡ್ಡಾಡ್ತಾರ ನೋಡಲ್ಲಿ.
ಎದಕ್ ಹೋದಿರ್ತಿ? ಮಕ್ಕೊಳಕು ಬಿಡಂಗಿಲ್ಲ.
ಬಿಡ್ತಾರ ಕಪಾಳಕ ಮಕ್ಕಳಕ್ ಬಿಡುದಿಲ್ಲತ್ತ. ಹೋಗ್ ನೀನ ಅವ್ರಗತೆ ದುಡ್ಯಾಕ.
ಎಟ್ಟು ಚೀರ್ತಿ ಏನ್ ಸುದ್ದಿ ಗಂಟ್ಲ
ಎಷ್ಟ್ ಇಂತ ಹರಕ್ ರಗಟಾಗ ಮಕ್ಕಳಕರ ನಾಚಿಗಾರ ಬರ್ತದ ಎಲ್ಲಿ ಮಾನ ಮರದಿ ನೋಡು. ಮಂದಿಗತ್ತ ದುಡ್ದ ಕೇಸಿಂದ ಹೊಸ ಹೊಸ ತಂದ್ ಇಡಾಕ್ ಬರದಲ್ಲ ಮನ್ಯಾಗ. ಹಾ ನೋಡ ಮನ್ಯಾಗ ಇರಿ ಬೇಟಾಗ್ಯಾವ, ಮನ್ ತುಂಬ ಮಳೆ ಏನು, ಮನ್ಯಾಗ ನೀರ್ ಹೊಕ್ಕಂದಾವು, ಗೊತ್ತಾಗದಿಲ್ಲ ನಿನಗ? ನೋಡ್ ಮನ್ಯಾಗ ಇರಿ ನಿಂದ್ರ ಓಡಲ್ ಕಟ್ಟಿರ್ ಹಿಡ್ತಾವ ಸಾವನ ನೆಲ ಸೋ ತೊಯ್ದು
ಊಟಕ್ಕೆ ಏನ್ ಮಾಡಿ?
ಸಗಣಿ ಮಾಡಿ ತಿನ್ಬಾ ಊಟಕ್ಕ. ಹಾಸಿಗೆ ಕೂತ್ ಊಟಕ್ ಬರ್ತಿ.
ಹೊಟ್ಟೆ ಹಸ್ತೈತಿ.
ಹಾ ಹೊಟ್ಟೆ ಹಸ್ತೈತಿ, ಮಾಡಿಡ್ತೀನಿ ಬಾ. ಒಟ್ಟು ಕಟ್ಟಿಗೆ ಕೂಳ ಈ ನಮ್ಮನೆ ಮಳೆ ಹತ್ತದ ಒಟ್ಟು ತೊಯ್ದ ಮನ್ಯಾಗ ಏನಿಲ್ಲ, ಒಂದ್ ಕಟ್ಟಿಗೆ ಇಲ್ಲ, ಒಂದ್ ಕೂಳ ಇಲ್ಲ. ತಂದ್ ಮಾಡಿ ಹಾಕಕ್ ಇಟ್ಟೆ ನೀಲಿ ಬ್ಯಾನ್ ಬಂದ ನಿನಗ ಹರದ ಹೋಗಿ ತರಾಕ.
ಎಷ್ಟು ಗಂಟ್ಲ ಹರ್ಕೋತಿ ಯವ್ವ ನೀ.
ಹಾ ಗಂಟ್ಲ ಹರ್ಕೋತಿ, ನೀ ಚಂದಾಗ್ ಮಾಡ್ಕೊಂಡ್ ತಿಂದ್ರ ನಾ ಯಾಕ್ ಗಂಟ್ಲ ಹರ್ಕೋತಿದ್ದೇನೆ ಅಂದ್ರು. ಮತ್ತೆ ಕೋದಿ ಜಕ್ಕೋತಲ್ಲ, ಇನ್ನೊಂದ್ ನಾಕ್ ತಂದ್ ಹೊತ್ತು ನಿಂದ್ರ ಚೀಲ ತಟ್ಟದ ಅಲ್ಲಿ ಹೊರಗ.
ಇನ್ನೊಂದು ಕೌದಿ.
ಚೀಲ ತಟ್ಟದ ಅಡಾಲ ಮಾಡಿ ಹೊರದಕ್ಕೆ ಹೊಸ್ತನ ಮ್ಯಾಗ ಹೊಚ್ಕೊಂಡ್ ಬೀಳು.
ಏನಾಗ್ಯದ ನಿನಗ? ಮಂದಿ ಮಕ್ಕಳಗತ್ತ ದುಡ್ದು ಕೇಸ ಚಲೋ ಚಲೋ ಮನೆ ಸಾಮಾನ್ ತಂದ್ ಇಡಾಕ ಬ್ಯಾನ್ ನಿನಗ? ಎದ್ದೇನ್ ಹಲ್ಲ ಪಲ್ಲ ಮಾರಿ ತಕ್ಕೋತೇನೆ, ತಳಗಿರಿ ನಿಂದ್ರ ಕೊಡೋದು ಇಲ್ಲಿ. ಆ ಸ್ವಲ್ಪ ಮಾರಿ ಮುಕ್ಕಳಿ ತಕ್ಕೋ, ಹಲ್ ತಿಕ್ಕೋ, ಜಳಕ ಗಿಳಕ ಮಾಡಿ ಏನ್ ಹಂಗ ಹೋಗಿ ಹೇಳಿ ತಿನ್ನಕ್ ಕುಂದಿರ್ತೇನೆ ನೋಡು.
ಮಕ್ಕೊಂದವ್ರ ಮನಗಾಕ್ ಬಿಡಲ್ಲ ಬೇವ, ಹೆಂಗ ನೀ?
ನಿನ್ ಎಟ್ರ ಉಗುಳ್ಬೇಕಲ್ಲ ನಾನು. ನೀ ಎಂತ ಚೀಮಾರಿಗಟ್ ಜಲಮಾರಿ ಇರ್ಬೇಕು ನಿಂದು? ಆ ಏನ್ ಸಣ್ಣ ಕೂಸ್ ಗೀಸದಿ ಏನ್ ಹೆಂಗದಿ? ತಿನ್ನಾಕ ನೋಡಿದ್ರೆ ಕಮ್ ಕಮ್ಮನ್ ಹೇಲ್ ಬೇಡ್ತೀನಿ. ದುಡಿಯಾಕ ಬ್ಯಾನ್ ಬಂದ ನಿನಗ? ಅಲ್ಲಿ ನೋಡಿ, ನೀನ್ ಸಾಯ್ತ್ರ ಮಗ ದೀಡ್ ಲಕ್ಷ ತಂದ. ಆ ಆ ಹುಡುಗ ಯಾವ್ದ ಹುಡುಗ, ಇನ್ನೊಂದ್ ಹುಡುಗ ಅನ್ನೋದು ಒಂದ್ ನೂ ಏಟು ಒಂದ್ ಲಕ್ಷ ತಂದಾನ. ಆ ಮಂದಿ ಮಕ್ಳು ಲಕ್ಷ ಎರಡ್ ಲಕ್ಷ ದುಡ್ಕೊಂಡ್ ಬರ್ತಾರ. ನನ್ ಹೊಟ್ಟೆ ಉರಿಯಂಗಿಲ್ಲ. ಮನೆ ಉದ್ದ ಮಗ ಇಂತ ಮಗನ ಮನ್ಯಾಗ ಇಟ್ಕೊಂಡು ಸಂಸಾರ ನೋಡಿದ ಹರಕ್ ರಗಟೆಗ ಬದುಕ್ ಮಾಡದಾತ ಬ್ಯಾರೆ ಕಾಲ ನೋಡು ನೋಡಂಜಾರ. ಆ ಬ್ಯಾನ್ ಎಪ್ಪ ನಿನಗ ದುಡ್ಕೊಂಡ್ ಬರಾಕ? ಬರೀ ಏನ್ ಮಾಡಿದಿ? ಹೊಟ್ಟೆ ಹಸ್ತದ ಹೇಳ್ತಿತ್ತೀನಿ,
ಮಮ್ಮಿ
ತಿಂತೀನಿ, ಇಲ್ಲ ಮನ್ಯಾಗ ಕುಂದಿರ್ತೀನಿ ಅಂತೀನಿ.
ಹ್ಮ್ ದುಡ್ದವ್ರು ಯಾರು ಮುಂದಕ್ಕೆ ಹೋಗ್ಯಾರ ಹೇಳಿವ?
ಈಗ ಎದ್ದೇನ ಜಳಕ ಜಳಕ ಮಾಡ್ತೇನೆ ಇದನ್ನ ಹೇಳ್ತೆ. ದುಡ್ದಾರ ಯಾರು? ಯಾರು ಮುಂದಕ್ಕೆ ಹಾಕ್ಯಾರ? ಯಾರು ಮುಂದಕ್ಕೆ ಹಾಕ್ಯಾರ ದುಡ್ದಾರ? ಆ ಮುಂದ ಕಾಲ ಮುಂದ್ ಮುಂದ್ ಕಾಲ ಹಂತಿತ್ತ ಮನಿ ಕಟ್ಸ್ಕೊಂಡ್ರ ಅವ್ರು. ಆ ಹಾ ಏನ್ ದೊಡ್ಡ ಅಂದ್ರೆ ಹೇಳ್ತೀನಿ ಗೊತ್ತಾಗಲ್ಲ ನಿನಗ?
ಅಲ್ಲಿ ಬೇ ಇಡು ದೊಡ್ಡ ಹಿಂಗ ಕೈ ಮಾಡ್ತೀಯ ನನಗ?
ದುಡಿಬೇಕು ಮಾಡ್ಬೇಕು ಅನ್ನೋದು ಮತ್ ದೊಡ್ಡ ಆಗಿ ನಿಂತೀನಿ.
ಅಲ್ಲಿ ಬೇವಿ ಹೆಂಡ್ರ ಬಂದಾರ ಹೊಡಿತ್ಯಾ ನನಗ?
ಹೆಂಡ್ರು ಬಂದ್ರ ಹೆಂಡ್ರು ಬಂದ್ರ ದೊಡ್ಡ ಆಗಿಬಿಟ್ಟೆ ನೀನು. ಹಾ ದೊಡ್ಡ ಆಗಿದಿ, ದೊಡ್ಡ ಆದೇನ್ ಹೆಂಡ್ರು ಬಂದ್ರ? ಆ
ಪೆಟ್ಟ ಹತ್ತ ಹೊಡಿತಾರ ಯವ್ವ.
ಹಾ ಪೆಟ್ಟತ್ತ ಹೊಡಿತಿ ಅಂದ್ರ ಎದ್ದ ಒಂದ್ ಮೂವಾರಿಲ್ಲ ಮುಕ್ಕಳೆಲ್ಲ ತಿನ್ನಾಕ್ ಮಾಡ್ತಾನ, ತಿನ್ನಾಕ ಕಮ್ ಕಮ್ಮನ್ ಹೇಳ್ತೀನಿ ಸಗಣಿ. ಮಕ ನೋಡಿ ಉಳ್ದು ಮಕ ಹಂದಿ ಆಗ್ಯದ ತಿಂದು ಹಂದಿಗತ್ತೆ ಸುಮ್ನೆ ಬೆಳೆದಿದ್ ಮನಿ ಉದ್ದ ಕಮ್ಮಗ ಮಾಡಿ ಹಾಕಿ ನೋಡಿ. ಒಬ್ಬನೇ ಮಗ ಒಬ್ಬನೇ ಮಗ ಅಂತ ಹೇಳಿ ತಿಂದು ಸೊಕ್ಕಿ ಬಂದಿದಿ. ದೇವ್ರ ಕ್ವಾನಿನ್ಗತ್ತ ಕೊಬ್ಬ ಬಂದ, ಕೊಬ್ಬ ಕೊಬ್ಬ ಕರ್ಗಿಸ್ತೀನಿ ನೋಡಿ ನಿನ್ನ ಇನ್ನ ಮ್ಯಾಗ ಕೂಳ ಮಾಡಿ ಹಾಕುದಿಲ್ಲ ನಿನಗ. ಹಂಗ ಅಡ್ಡಾಡ ಕೂಳಿಲ್ಲ ಮತ್ತೇನ್ ಮಾಡ್ತಿ
ತಿರಿ ಕಡಿತು
ನೋಡು ನೋಡು ಅಂತ ಸಂಸಾರ ಮಾಡ್ತೀವಿ. ಇರಿಪ್ ಕಡಿತತ್ತ
ತಿರಿ ಬೇದ್ರ ಏನ್ ಮಾಡ್ಬೇಕು?
ಏನ್ ಇರಿ ಬಾದ್ರ ಏನ್ ಮಾಡ್ಬೇಕು?
ಮಲ್ಲಮ್ಮಿಲ್ ಏನ್ ಖಾಲಿ ಆಗ್ಯದಲ್ಲ
ಹಾ ತಂದ್ ಇಡ್ತೀನಿ ಅದನ್ನ ಮಲ ಹಲ್ ತಿಕ್ಕಾಕೈತಿ ಕುತ್ಕೋದು. ಮರಾಮಿ ಇಲ್ಲೇನೋ ನನಗ ಅದು ಇಲ್ಲನೋ ಕಮ್ಮನಿ ಹೇಳ ಏನ್ ಮಾಡಿ ಇಟ್ಟಿ ಹೇಳ ಅನ್ನೋದು. ಸಗಣಿ ತಿನ್ನಾಕ ಶಾಣೆ ಇದ್ದ ಮಾಡಕ್ ಇರ್ಬೇಕು. ಊರ್ ಮಂದಿ ಊರ್ತಾರ ಇಟ್ಟಾಗ್ತದ ಮಗ ಏನ್ ಮಾಡ್ತದ ನೀನ್ ಮಗ ಹಂಗ ಅಡ್ಡಾಡ್ತದ. ದೋಸ್ತರು ಕೂಡ ಹಂಗ ಹಿಂಗ ತಿರ್ಗಾಡಿ ಬ್ಯಾಂಡ್ಲ ನಾಯಿ ಆಗ್ಯದ ಅಂತಾರ. ನಮ್ ಮರ ದಿವಸದ ತೆಗೆದಿಟ್ಟಿ ನೀನು. ಬ್ಯಾಂಡ್ಲ ನಾಯಿಗತೆ ತಿರುಗ್ತಾನ, ಪಂಚಾಯತಿ ನಾಯಿ ಆಗ್ಯದ ಮನ್ಯಾಗ.
ಇವ್ರ ಕಾಯ್ದಾವ.
ಹಾ ಕಾಸು ಇಟ್ಟಿನಿ, ಕಟ್ಟಿಗೆ ಕುಳ್ಳ ತಂದ್ ಇಟ್ಟಿನಿ ಮನ್ಯಾಗ, ಕಾಸು ಇಡ್ತೀನಿ ನಿನಗ. ನೀರ್ನ ಕಾಸಂಗ ಕೂಳನ ಮಾಡಂಗಿಲ್ಲ ನಿನಗ. ಹಾ ನೋಡಂಜಾರ ಹಿರಿಬ್ ಹೆಂಗ್ ಕಡಿತ ನಿಂದ್ರ ಕೊಡಲ್ಲ ಮನ್ಯಾಗ.
ಯಾವ ಯಾವ ಸಾಬಾನ್ ಇದ್ರ ತಗೊಂಬ.
ಸಾಬಾನ್ ಬೇಡ್ತಾನ, ಸಾಬಾನ ಸಾಬಾನ್ ಮಸಡಿ ನೋಡ್ಕ ಕಮ್ಮಗ್ ದುಡಿಬೇಕಪ್ಪ. ದುಡ್ದು ಸಾಬಾನ ಪಾಬಾನ ಕೊಬ್ಬರಿ ಎಣ್ಣಿ ಹಲ್ ತಿಕ್ಕೋ ಮಲಾಮ ಎಲ್ಲ ತಂದ್ ಇಡ್ಬೇಕ್ ಮನ್ಯಾಗ. ಇಟ್ಟೇನು ತಂದು ಹೋಗಿ ಲುಂಗಿ ಹಾಕಿ ನೋಡು. ಅವೇ ತಣ್ಣೀರ ತಕ್ಕೊಲ್ಲ ಅವ್ಡಿ ನೀನು, ನೀರು ಕಸಂಗಿಲ್ಲ ನಿನಗ ಏನಿಲ್ಲ, ಸಾಬಾನೂ ಇಲ್ಲ. ಹಾ ಸಾಬಾನ್ ತಂಬ ತೊದರ್ತಿದ್ ನಿತ್ತು ನಾಚಿಗೆ ಬರ್ದ ಜನ್ಮಕ್ಕ.
ಶಾಂಪೂರ್ ಶಾಂಪೂರ್ ಇದ್ರ ಕೊಡು.
ಹ್ಞೂ ಶಾಂಪು ಕೊಡ್ತೀನಿ, ಶಾಂಪು ಒಂದ್ ಬೆಲೆ ಕೇಳು ನಿನಗ. ಶಾಂಪುದ ರೊಕ್ಕಾರ ದುಡಿತೇ ನೀನು?
ನೀರ್ ಜುನ್ಗಿರ್ತಾವ.
ಹಾ ತಕ್ಕೋ, ಬುದ್ಧಿ ಬೆಟ್ಟ ಆಗ್ಬೇಕಲ್ಲ, ಬುದ್ಧಿ ಬೆಟ್ಟ ಆದಾಗ ದೇವ್ರ ಬೆಟ್ಟ ಹಾಕಾನ. ತಕ್ಕೊಲ್ಲ ಅವ್ಡಿ ತಣ್ಣೀರ್ ತಕ್ಕೋ, ತಣ್ಣೀರ್ ತಕ್ಕೋ ಕೂಳುನು ಮಾಡಂಗಿಲ್ಲ ನಿನಗ, ನೀರನ್ನ ಹಾಕಾಗಲ್ಲ ನಿನಗ. ಎಲ್ಲಿಗೆ ಹೊಕ್ಕಿ ಹೋಗಿ ಇವತ್ತು ನೋಡ್ತೀನಿ ನಿನ್ ದುಲ್ ಕಟ್ಗಿ ಕಟ್ಗಿ ಬಡ್ಗಿ ಗುಂಡು ಬಡ್ಗಿ ಅದ ಮುತ್ತಂದು ಹಿಡ್ಕೊಂಡು ಕುಂದಿರ್ತೀನಿ ಒಂದ ಹೊರ ಕಾಲ್ ಹಿಡುವತ್ತ. ಸೀದಾ ಕಟ್ಗಿ ತಂದಿ ನಾಳಿಂದ ನೀರ್ ಕಾಸು ಕೊಡ್ತೀನಿ, ಕೂಳ್ ಮಾಡಿ ಹಾಕ್ತೀನಿ. ಬಾ ಇವತ್ತು ಮನೆಗೆ ಹೇಳ್ ತಿನ್ನಕ್ ಬಾ, ಈಗ ಜಳಕ ಮಾಡಿ. ಈ ಹೊತ್ತಿನ ತಂದ್ ಬಿದ್ದಿದಿ
ಹೋಲ್ ಬಿಡಿ, ಎರಡು ಗಂಟ್ಲೆ ಹರ್ಕೋತಿದಿ ಮಂದಿ ಓಣ್ಯಾನ ಮಂದಿ ಸತಿ ಓಡಿ ಬರ್ತಾರ.
ಆಟ್ ಹಸ್ತದನ. ಹಾ ಮಂದಿ ಓಣನ್ ಮಂದ್ಯಾರ ಉಳ್ಳಂಜಾರ ಅವಾಗಾರ ಬುದ್ಧಿ ಬೆಟ್ಟಕ್ಕನ ನೋಡ್ತೀನಿ ನಿನಗ. ಹೆಂಗದ ಲೌಡಿ ತಣ್ಣೀರ್ ಹಾಕೋದು? ಹಾ ಹಿಂಗೆ ಹಾಕೋ ತಣ್ಣೀರ್ ಲೌಡಿ ನೀನು. ಮನ್ಯಾಗ ಒಂದ್ ಕಟ್ಟಿಗೆ ಅಂತೆ, ಒಂದ್ ಕುಳ್ಳ ಅಂತೆ, ಕಮ್ ಕಮ್ ಒಂದ್ ಸಗಣಿ ಬೇಡ್ತಿ ತಿನ್ನಾಕ. ಮತ್ತೇನೋ ಏನದ ಸಾಬಾನ ಸಾಬಾನ ಶಾಂಪೂ, ಹಾ ಮತ್ ಕೊಬ್ಬರಿ ಎಣ್ಣಿ
ಅಲ್ಲಿ ಬಿ ಎಲ್ಲಾರ ತಾಯಿದಾರ ಹೆಂಗಿರ್ತಾರ, ನನ್ ತಾಯಿ ನೀ ಹೆಂಗಿಲ್ಲ.
ಇಟ್ಟೇನ ಇಲ್ಲಿ? ಎಲ್ಲಾರು ತಾಯ್ದಾರ ಮಕ್ಳು ದುಡ್ದು ಕೊಡ್ತಾರ ಕೈಯಾಗ. ಹೋಗ್ಯಾಗ ಲಕ್ಷ ಎರಡ್ ಲಕ್ಷ ತಂದು ನೀ ಏನ್ ಕೊಡ್ತಿ ತಂದು?
ಹಾ,
ಸರ್ಗಾಡಿ ಬರ್ತಿ ಸರ್ಗಾಡಿ.
ನನ್ನ ಉಗಳೋರು ಯಾರು ಇಲ್ಲ, ನನ್ನ ಉಳ್ಸೋರು ಯಾರು ಇಲ್ಲ.
ಹಾ ಅಟ್ ಉಗುಳಿದ್ರ ಅಲ್ಲಿಗೆ ಅದಿದಿ, ಉಗುಳಿಕಂದ್ರ ಎಲ್ಲಿಗೆ ಇರ್ತಿದ್ ನೀನು?
ತಂಡಿ ಐತಿ,
ಎಂತ ಅದಾನ ನಿನ್ ಮಗ, ಎಲ್ಲ ರಗಡ್ ತಂದ್ ಹಾಕ್ತಿರ್ಬೇಕಂದ್ರ ಮಂದಿಗೆ ಅನಸ್ತದ. ದುಡ್ದು ಹಾಕ್ಬೇಕ ನಾನೇ ಮುದುಕಾದ್ರ ಇವ್ ಕುಂದಿರ್ತಿ ಕುಂದಿರ್ಸಿ ಕ್ವಾಣ ಬೆಳೆಸಿದಂಗ ಬೆಳೆಸಿ ದುಡ್ದು ಹಾಕ್ಬೇಕ. ಎಲ್ಲ ಊರ್ದ ಬೇಡ್ತಾನ ಮನ್ಯಾಗ ಕುತ್ಕೊಂಡ್ ಸಗಣಿ ಬಿಡ್ತೀನಿ ಏಟ ಅಂಗಳದಾಗ ನಿಂತ ಹೊಡಿತೀನಿ ಇವತ್.
ಸಾಕ್ ನಡಿ, ಮರದಿ ಕಳಿತಿ ಏನ್ ಅಂಗಡ ನಿಂತು.
ಇವತ್ ನೋಡ್ಬೇಕಾದ್ರೆ ಇಲ್ಲೇ ಉಳ್ಚಾಡಿ ಅಂದ್ರ ಮರದಿ ಹೋಗಿಲ್ಲಾರ ಬಿಡ್ತೇ ನೋಡ್ತೀನಿ. ಹೋಗ್ ನಾಳೆ ಹೋಗ್ತಾರ ನೋಡ, ಕೂಡ ಹೋಗಿ ದುಡ್ಕೊಂಬ ನೀನು ಒಂದ್ ಲಕ್ಷ ಎರಡ್ ಲಕ್ಷ ತಮ್ಮ ಹೊಡ್ತಾನ ಹೆಂಗ್ ನೋಡು. ನಿನ್ನ ಬಾಯಾಗ ನನ್ನ ಜಿಟ್ಟಿ ಅಲ್ಲ, ನಿನ್ನ ಬಾಯಾಗ ನನ್ನ ಜಿಟ್ಟಿ. ಏನ್ ಮಾಡಾಕತ್ನ ನೋಡು ಒಳಗ್ ಕುತ್ಕೊಂಡು ಒಳಗ ಗಪ್ಪ ಆತ್ ನೋಡ್, ಜಳಕ ಮಾಡ್ತು. ಏನ್ ಇಲಿ ಮೇಲಿ ಹುಡುಕಾಡಕತ್ನ. ಹಾ ಬಂದವ ಬಾ, ದೊಡ ಹೊಳ್ದಲ್ಲ ಯಾಕ?
ಹ್ಞೂ ಬಂದ್
ಇನ್ನೊಂದ್ ನಾಲ್ಕ್ ದಿನ ಇರ್ಬೇಕಿಲ್ಲ ತವ್ರ ಮನ್ಯಾಗ?
ಇರ್ತಿದ್ದೆ ಇನ್ನೊಂದ್ ನಾಲ್ಕು ದಿನ.
ಮತ್ ಯಾಕ ಬಂದಿ?
ಅದು ಚೀಲನೇ ವಜ್ಜಾಗ್ಯದಲ್ಲ ಕೈ ಚೀಲ ಯಾಕ? ಅಲ್ಲ ಹೋಗಾಗ ಇಂತಿಂತ ಬ್ಯಾಗ್ ತುಂಬ್ಕೊಂಡ್ ಹೋಗ್ತೀರಿ, ಬರಾಗ ಒಂದ್ ಇಂತ ವಯರ್ ಕೈ ಚೀಲ ಹಿಡ್ಕೊಂಡ್ ಬಂದಿರ್ತೀರಿ. ತಿನ್ನಾಕರ ಏನ್ರ ತಂದಿ ನೋಡೋಣ ಅದ್ರಾಗ ಏನಿಲ್ಲ, ಅದೇ ತಂದ ಒಂದ್ ಸೀರೆ ಉಟ್ಕೊಂಡ್ ಬಂದ. ಮತ್ ಹೋಗಾಗ ಎಟ್ ತುಂಬ್ಕೊಂಡ್ ಹೋಗಿದ್ದಲ್ಲ, ಮತ್ತ ಇಂತ ದೊಡ್ಡದೊಂದ್ ಬ್ಯಾಗನೇ ತುಂಬ್ಕೊಂಡ್ ಹೋಗಿದ್ದಲ್ಲ, ಅದನ್ನ ಅಲ್ಲೇ ಬಿಟ್ಟು ಅದನ್ನ ತಗೊಂಬಂದಿ ಅಳಗಟ್ಸ್ಕೊತ.
ಏನ್ ತುಂಬ್ಕೊಂಡ್ ಹೋಗಿದ್ದೆ? ನಾನು ಬಟ್ಟೆ ಆಟ ಹೋಗಿದ್ದೆ, ನಾನು ಬ್ಯಾಗ್ ತುಂಬ್ಕೊಂಡ್ ಬರಕ.
ಹಾ ನಾನೇ ಇಲ್ಲಿ ಎತ್ತದ ಎತ್ತಿದ್ದಲ್ಲ ಹಂಗ ಹೊತ್ಕೊಂಡ್ ಹೋಗಿದ್ದೆ ಅದನ್ನ ಬ್ಯಾಗ್.
ಹ್ಮ್, ಕಂಡಪಟ್ಟೆ ಶಾಂತಿ ಸಮುದ್ರ ಕಟ್ಕೊಂಡ್ ಹೋಗಿ
ಹಾ ಬಂದ್ ನೋಡಪ್ಪ ನೀನ್ ಹೇಳ್ತಿ.
ಅದಕ್ಕೂ ಚಾಲು ನೀನ್ ಒದ್ರಾಕ.
ಮತ್ ಏನ್ ಮಾಡಂದಿ?
ಒಂದ್ ಬಂದ್ರು ಅದ್ರುದೇ, ಒಂದ್ ಹೋದ್ರು ಅದ್ರುದೇ.
ಅದೇ ನೀನು ಮಾಡ್ಕೊತಿತ್ತಿ, ಆಕಿನೂ ಮಾಡ್ಕೊತಿತ್ತಾಳ. ಏನ್ ಮೂರ್ ದಿನಕ್ಕೊಮ್ಮೆ ಮೂರ್ ದಿನಕ್ಕೊಮ್ಮೆ ಹೋಗಾಕೇನ್ ಸೋತಾರ? ಹೌದಾ ಅಲ್ಲಿ ನಿಮ್ಮದು? ಹಾ ಒಂದ್ ದಿನ ಬಿಡ, ಬಾಳ ಆದ್ರ ನಾಲ್ಕ್ ದಿವ್ಸ ಇರ್ತಾಳ. ಹಾ ತವ್ರ ಮನೆಗೆ ತಯಾರಾಗಿ ಎದ್ಲ, ಯಾಕ್ ಹೋಕ್ಕಿರಿ ಇಲ್ಲಿ ಮನ್ಯಾಗ ದಗದ ಬಗ್ಸಿ ಇಲ್ಲನೋ, ನಮ್ ಸೋತಾರ ಇಲ್ಲನೋ, ಹೋಗ್ಬೇಡ ಅಂತ ಹೇಳಾಕೇನ್ ಬಾಯಾಗ ಉಂಡಿಟ್ರ ನಿನಗ?
ಹಬ್ಬಕ್ಕತ್ ಹೋಗಿ ನಾನು ಸುಮ್ಮನೆ ಹೋಗಿನೇನು?
ಎದ್ರ ಹಬ್ಬ? ದಿನ ಹದಿನೈದು ದಿನಕ್ಕೊಂದ್ ಹಬ್ಬ ಬರ್ತಾವ. ನಮ್ಮ ಮನ್ಯಾಗ ಹಬ್ಬ ನಾನು ಹೇಳ್ತೀನಿ ಅನ್ಕೊತ್ಕೊಂಡಿಲ್ಲಿ.
ಮತ್ತ ಒಬ್ಬ ಹೆಣ್ಮಗಳ ಕರ್ಸಾರದ ಹಬ್ಬಕ್ಕ ಇಲ್ಲೇ ಕುಂದ್ರ ಹಬ್ಬಕ್ಕ ಹಬ್ಬ ಬಿಟ್ಟ್ಯಾರ.
ಅದೇ ಹದಿನೈದು ದಿನಕ್ಕ ತಿಂಗಳಿಗೊಂದ್ ಹಬ್ಬ ಬರ್ತಾವ, ನೀವ್ ಹೋಗಿ ಹಬ್ಬ ಮಾಡ್ತೀರಿ, ಕಮ್ಮ ತಿತ್ತೀರಿ, ನಾವೇನ್ ಹೇಳ್ತೀವಿ ನಾನು ಇಲ್ಲಿ ಕುತ್ಕೊಂಡು ನಾವೇ ಮಾಡ್ಕೊಂಡು.
ಮತ್ತೆ ಹೆಣ್ಮಗಳಿದ್ ನೀ ಮಾಡಾಕ್ ಬರಲ್ಲ.
ಹಾ ಮಾಡಾಕ ನಿಮ್ ಪಾಟ್ನ ಹೊಡೆದಾರ ಹೊಡ್ಕೊಂಡ ಆಟ ಒಯ್ದು ಹೇಳ್ತಿದ್ರಿ ನೀವ್ ಮಾಡಾಕ್ ಬರೋದು ಹೆಣ್ಮಗಳೈತಿ. ಸಸ್ಯಾರ ಬಂದ್ರ ನಾವೇ ಮಾಡ್ಬೇಕೇನ? ಈ ತರ ಮಾಡಿ ಏನ್ ಹಾಕಿದ್ ಸಾತಿಲ್ ನಿನಗ? ಈಗ ಹೆಂಡ್ರ ಬಂದಾರ ಮಾಡ್ಸ್ಕೊಂಡ್ ತಿನ್ರಿ, ಹೇಳಕ್ ಬರ್ದಲ್ಲ ನಾವೇನ್ ತಿನ್ನೋ ನಮ್ಮವ್ವ ನಾನು ನೀವು ಹಬ್ಬ ಮಾಡ್ಕೊಂಡ್ ತಿತ್ತೀರಿ, ನಮ್ಮ ಮನ್ಯಾಗ ಮಾಡಾರ್ ಬೇಕಿಲ್ಲ ಅನ್ಬೇಕಿಲ್ಲ. ಹುಸ್ರನ ಹಾಟೆ ಅಲ್ಲ, ಹುಸ್ರನ ಹಾಟೆ ಮನಿ ಹತ್ರ ಮಗ ಅದಿ, ನನ್ಗ ಹೇಳಕ್ ಬರ್ತಾ ಹೆಣ್ಮಗಳ.
ಬರೀ ನನಗ ಬೈತಿ ಇಲ್ಲಿ.
ಮತ್ತ ಹೇಳ್ಬೇಕು ಹೆಂಡ್ರಿಗೆ, ನನ್ಗ ಬರ್ತಾನಿಲ್ಲಿ, ನೀ ಅದಕ್ಕೆ ಹೆಣ್ಮಳ ಮಾಡ್ಕೋಬೇಕತ್ತ. ಬ್ಯಾರಿಕೆಲ್ಲ ಮಾಡಿ ಸಾತಿಲ್ಲ ನಿನಗ. ಈಗ ನಾನೇ ಮಾಡಿ ಹಾಕ್ತೀನಿ ಕೂಚಿ ಹೆಡಿಗೆ ಹೆಡಿಗೆ ತಿಂದು ಗಣಪತಿಗೆ ಹೊಟ್ಟಿ ಬಿಡು. ಹಲ್ ಕಿಸಿತಾನ ಯಾವ ಮಾರ್ಲಿ ಹಲ್ ಕಿಸಿತಿ ನೋಡ್ರಿ. ಸೀರ್ ನೋಡ್ರಿ ಎಟ್ ಬಗ್ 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 ಅಂತ ಸೀರ್ಗಳು. ಆ ಹೆಂಗ್ ಉಡ್ತಾರ ಜೋಗ್ಯ ಅದಾನ ಜೋಗ್ಯ ಹೋಗಾಗ ಹೆಂಡ್ರಿಗ್ ರೊಕ್ಕ ಕಟ್ಕೊತಾನ, ಅಲ್ಲಿ ತವ್ರ ಮನಿಗ್ ಹೋಗಿ ಬಗ್ ಬಗ್ ಇಂತ ಸೀರೆ ಉಟ್ಕೊಂಡು ಬಂದ್ ಬಿಡ್ತಾರ.
ಹ್ಮ್, ನಮ್ಗೆ ರೊಕ್ಕ ರೂಪಾಯಿ ಅದಾವನೋ? ನಿಮ್ ಮನ್ಯಾಗ ರೊಕ್ಕ ಅದ ಕೊಡ್ತಾರ, ರೊಕ್ಕ ಇಲ್ಲ ನಮ್ ಸಾಕ. ನಮ್ಮ ಅಪ್ಪ ಕೊಟ್ಟು ಕಳ್ಸಲ್ ರೊಕ್ಕ.
ಹಾ ಅದೇ ನೋಡ್ತಾನ ಹೆಂಗ್ ನೋಡ, ಮತ್ತೆ ನೋಡ್ತಿ?
ಅವ್ರ ಓವರ್ ಹುಡಿಸ್ ಕಳ್ಸಿರ್ಬೇಕು.
ಹಾ ಕಳ್ಸಿರ್ಬೇಕ ಮಳ್ಳಿ ಅಲ್ಲ ಮಳ್ಳಿ
ಹ್ಮ್
ಅವ್ರ ಮನೆಗೆ ಹೋಗಿ ಹಂಗ ಬರ್ತಾರ ಸೀರೆ ಉಟ್ಕೊಳವ
ಹೆಂಗ್ಸರ ಹೆಂಗ್ಸರ್ ಗತ ನೀನು. ಅಲ್ಲ ತಾರ್ ಮನಿಗ್ ಹೋಗಿರ್ತಿರ್ ಬಿಡು, ಹೋದ್ರ ಏನ ನನ್ ದಿನ ಹೋಸರ್ದ ಹದಿನೈದಕ್ಕೊಂದ್ ಸೀರ್ ತರ್ತಾರ ನಿಮ್ಮವಾರ.
ಬರ್ತಾರ ನಮ್ಮ ಅವರು.
ಹಾ ತರ್ತಾರ ಸೀರ್ ನೋಡು, ಇವ್ರ ಸೈಡ್ ಸೆರಗ್ ನೋಡು,
ಹ್ಮ್,
ಇಲ್ಲ ಎಲ್ಲಾರು ನಿನ್ಗತ್ನೆ ಇರ್ತಾರ.
ಬಗ್ಗರ್ತಾ. ಹಾ ಇಲ್ಲ ನಿನ್ಗತ್ತನೇ ಇರ್ತಾರ.
ಮುಂಚೆ ಕೊರಗತೆ ಬರ್ಬ
ಹೆಂಡ್ರಿಗೆ ನಾನು ಹೆಂಗ್ ಎತ್ತು ಕೊಡ್ತಾನ ನೋಡು ಜೋಗ್ಯ, ಒಂದ್ ತಟಗರ್ ನನ್ ಕಡೆ ಮಾತಾಡ್ತಾನ.
ಮುಂಚೆ ಕೊರಗತೆ ಬರ್ಬೇಕ ಹರಕ್ ಸೀರೆ ಉಟ್ಕೊಂಡ್ ಚಲೋ ಅನ್ನೋ
ನಾ ಬಾಯಾಗ ನನ್ ಜಿಟ್ಟಿ.
ಒಂದ್ ಮನ್ಯಾಗ ಸಸಿ ಸೇರ್ತೆ, ಮಗನ್ ಸೇರ್ತೆ, ಒದ್ರದ ಒದ್ರದ ಅಂಗಳ ಕುತ್ಕೊಂಡು
ಹಾ ಹೌದು, ಸೇರ್ದಲ್ಲಿ ನೀನು ನಿನ್ ಸೇರ್ಲಾರ್ದನ ಹಿಟ್ ಬೆಳ್ತೀನಿ ನಾ ಸೇರಂಗ್ಲತ್ತಿವನ. ನೀ ಒಂದ್ ತಟ್ಟಗರ ನಮ್ಮವ್ ಹೆಂಗ ಏನ ನನ್ ಬಗ್ಗೆ ಚಿಂತೆ ಮಾಡ್ತೀನಿ ನೀನು? ಒಂದ್ ತಟ್ಟಗರ ಏನೇನಾಗ್ಯದವ ಪಟ್ನ ಹೊಡಿತೀನಿ ಹೊಳ್ಳೆ ಅಂದೆ ಅಂದ್ರ.
ನಿನಗೇನಾಗ್ಯದ ಯವ್ವ ಚಿಂತೆ ಮಾಡಾಕ?
ನಿತ್ತಾಳ ಹೆಂಗ್ ನೋಡು, ಮಗನ್ ಕೈಲಿ ಬೇಸ್ಕೊತ್ತ ಇನ್ನಿಟ್ ಬೇಯಿಲ್ಲ ಅಂತ ಅಳಕಿ.
ನೀವ್ ಅಂತೀರಿ ಬೈತಾರ ಅವ್ರು.
ಹಾ ಅಂತೀನಿ, ಏನಂತೀನಿ ಇವಾಗ?
ಈಗ ಸೆಂಡ್ ನೀರ್ ಒದರ್ತೀನಿ ಅದಕ್ಕ.
ಕುಡಿ ನೀನೇ ದಣದೇನ ಇಡ್ತಾನ, ದಣದ್ ಬಂದಿದಿ ಅದಕ್ಕ ಕುಡಿ ನೀರ್.
ಒದ್ರ್ಯಾಟ ದಣದಿ ನೀನ ದಣದಿ.
ಎಂತದ್ ಕೊಡಾಕ್ ಬಂದ ನೋಡು ಚಂದ ನೀರತ್ತ ಕಮ್ಮಗ ಕೂಡ್ಕೊಂಡ್ ಕೊಡಪ್ಪ ನೋಡೋಣ ಮಾಡ್ಕೊಂಡ್.
ಊಟಕ್ಕತ್ ಮಾಡಿ ಹಾಕಿ ಎದ್ದು ಒಟ್ಟು ಒದ್ರತ್ತಾಳ, ಹೋಗ್ ಒಳಗ್ ಹೋಗು.
ಹಾ ಒಳಗ್ ಹೋಗು, ಮಾಡೇ ಬಿಡ್ತಾಳ ಈಗ ಹೋಗಾನ. ಅದಕ್ ನನ್ಗ ಮಾಡಕ್ ಹೇಳಲ್ಲ, ಮಾಡ್ಕೊಂಡ್ ಹಾಕ್ತೀನಿ ತಂದು.
ಹ್ಮ್
ಹಾ ಹೊಕ್ಕಳ ಹೆಂಗ್ ನೋಡೋಣ, ಸೀರೆ ಬಿತ್ತದಿಲ್ಲ ಒಂದಮ್ಮ ಒಂದಮ್ಮ ಸೀರೆ ಬಿತ್ತೋದು, ಮತ್ತೊಂದಮ್ಮ ಭಗವಾ ಸಿಗಿಸ್ಕೋದು. ಭಗವಾ ಮಾಡ್ಯಾರ, ಭಗವಾ ಚಂದಾಗಿ ಸೀರೆ ಉಟ್ಕೋದು, ಜಂಪರ್ ತಟ್ಕೋದು ಮಾಡ್ಬೇಡ್ರಿ. ಆ ಹೋಗನ ಭಗವಾ ಸಿಗಿಸ್ಕೊಳ ನಿಂತು ಬಿಡ್ತಾರ. ಏನ್ ಹಾ ಕೊಟ್ಟಿನ ಬಾ, ನಾಚಿಗೆ ಮಾನ ಮರದ್ ಬರಲ್ಲ ನನ್
ಒಂದ್ ನೂರ್ ರೂಪಾಯಿ ಇದ್ರ ಕೊಡು.
ತಗೋರಿ ಚಾ ಕುಡ್ರಿ,
ಬಲ್ಲಿ ಒಂದ್ ರೂಪಾಯಿ ಬೇಡಾಕ ಒಂದ್ ನೂರ್ ರೂಪಾಯಿ. ಹಾ ನನ್ನ ರೊಕ್ಕ ಬೇಡಾಕ್ ಬರ್ತಿ? ನಿನ್ಗೇನ್ ಬ್ಯಾನ್ ಬಂದದನ ಕೆಟ್ಟ ಬೇನ್ ಆಗ್ಯದ? ದುಡ್ಕೊಂಬಂದ್ ರೊಕ್ಕ ನನ್ ಕೈಯಾಗ ಕೊಡ್ಬೇಕ, ನನ್ಗ ದಿನ ನೂರ್ ಕೊಡು ಐದ್ನೂರ್ ಕೊಡು ಅಂತೀವಿ. ಆ
ಚಾತ್ ಕುಡಿ.
ಚಾ ಕುಡೀರಿ.
ನಾಚಿಗೆ ಮಾನ ಮರದ್ ಏನಿಲ್ಲ, ಎಲ್ಲ ಬಿಟ್ಟು ನಿಂತೀನಿ ನೀನು. ನನ್ ರೊಕ್ಕ ಬೇಡ್ತಾನ ಜೊಕ್ಮಾರ. ನೋಡ್ರಿ ಚಾ ಅತ್ತ ಬಾಂಡೆ ಸಾಮಾನ್ ಎಂತ ಕೊಟ್ರ ನೋಡ್ ತವ್ರ ಮನ್ಯಾಗ ಒಡಕ್ ಒಡಕ್ ಬಾಟ್ಲುಗಳು ಚಲೋ ಕ್ವಾಲಿಟಿ ಕಿಮ್ಮತ್ತಿನ ಕೊಡದ್ ಬಿಟ್ಟು ಎಂತ ಕೊಟ್ರ ಹೆಸರಿ ಕೊಟ್ರ ಹೆಸರಿಗೆ ಈಗ ಹಿಂಗ್ ಹಿಡಿದ್ರ ಸೋರ್ತದ.
ಮತ್ತೆ ಹಂಗ ಇರ್ತಾವ ನಾವು.
ಎಷ್ಟ್ ವರ್ಷ ಆಯ್ತ್ರಿ ಮದ್ವೆ ಆಗಿ? ಹಂಗ ಇರ್ಬೇಕೇನ್ರಿ ಬಾಂಡೆ ಅವು?
ನನ್ ಮದುವೆನ ಇನ್ನ ಅದ ನೋಡು, ಏನಾಗ್ಯಾವ ನಾನು ನನ್ಕಿನ ಮೊದಲು ಆಗ್ಯದ ನಿಮ್ ಮದ್ವಿ?
ಎಲ್ಲದ ಒಂದ್ ಬಾಂಡೆ ಇಲ್ಲ.
ಹ್ಮ್ ಬಾಂಡೆ ಇಲ್ಲ, ನಾವು ಏನ್ ಮನ್ ತುಂಬ ಬಾಂಡೆ ಇಲ್ಲ ಯಾರ್ದಾರ ಮರದಿ ಕಾದಿ
ಚಾ ಕುಡ್ರಿ ಅತ್ಯಾರ, ಅಡಿಗೆ ಮಾಡ್ಕೊಂಡ್ ಬರ್ತೀನ್ರಿ.
ನೋಡ. ಅಡ್ಗಿ ಮಾಡ್ಕೊಂಡ್ ಎಟತ್ತಿಗೆ ಬರ್ತೇ ಎಟತ್ತಿಗೆ ನೋಡ್, ಹೊಟ್ಟೆ ಹಸ್ದವ
ನೀವು ಕುರ್ಕುರೆ ಹೆಸ್ರನ್ನ ಹೋಗ್ಬಿಡ್ತೀನಿ ನೋಡ್ರಿ ನಮ್ಮ ತವ್ರ ಮನೆಗೆ.
ನೋಡಲ್ಲಿ. ಮಾತ್ಗೊಂದ್ ತವ್ರ ಮನಿ, ಮಾತ್ಗೊಂದ್ ತವ್ರ ಮನಿ.
ಮತ್ತೆ ಏನ್ರಿ ಬರೇ ಕಿಟ್ಟೆ ಕಿಟ್ಟೆ ಕೂತ್ರ ಶಾಂತಿ ನಿತ್ರ ಶಾಂತಿ ಇಲ್ಲ.
ಆ ಏಯ್ ಕಿಟ್ಟಿ ಕಿಟ್ಟಿ ಅಂದ್ರೆ ಏನ ಪರ್ಸೆಂಟ್ ಮಾರಕಿನ ಸಂಸಾರ ನಂದದ ನಿಂದದ
ಬರೇ ಅಂಗಳ ಕೂತ್ಕೊಂಡ್ ಒದರ್ದಾಡ್ತ ಮರ್ಯಾದಿರಲ್ಲ ರೀ. ಏನು
ಅಲ್ಲ. ನಿಮ್ ಸಲಿಂದ ಒದರ್ತೀನಿ, ಎದಕ್ ಒದರ್ತೀನಿ?
ಮನ್ಯಾಗ ಕುತ್ಕೊಂಡ್ ಹೇಳಿಲ್ಲ ನೀವು?
ಹಾ ಮನ್ಯಾಗ ಕುತ್ಕೊಂಡ್ ಹೇಳಿದ್ ಕೇಳ್ತೀನಿ ನೀನು.
ಅಂಗಳ ಕುತ್ಕೊಂಡ್ ಡಂಗ್ರ ಹೊಡಿತೀರಿ, ಎಲ್ಲರೂ ಕೇಳಲ್ರಿ?
ಹಾ ಯಾರ್ ಕೇಳ್ತಾರ ಹಂಗದ ಕೂತು?
ಮಾನ ಮರ್ಯಾದೆ ಏನೇ ಇಲ್ರಿ ನಮಗ.
ಹಾ ಮಾನ ಮರದ ಇದ್ದಾರ ಮಾಡ್ಕೊಂಡ್ ತಿನ್ರಿ ನೆಟ್ಗ. ಇವ್ನು ಅವನು ನೀನು ಅವನು ಕೂಡಿ
ಮಾಡ್ಕೊಂಡ್ ತಿಂತಿರ್ಲ, ಹೋಗ್ಬಿಡ್ತೀನಿ ನೋಡ್ರಿ ಬಿಟ್ಕೊಟ್ಟ.
ಹೋಗು. ನನಗಾಗೋದೇನು ನನಗ? ನಿಮ್ ಸಂಸಾರ ಮಾಡ್ಕೊಂತಿದ್ರ ನಿಮ್ ಸಂಸಾರ ಚಂದ ಆಕದ, ನಂದೇನದ? ಇವತ್ತು ಇರ್ತೀನಿ ನಾಳೆ.
ಕುತ್ಕೊಂಡು ನಿಂತ್ಕೊಂಡ ಮನ್ಯಾಗ ಕುಂದ್ರು ನಿಂದ್ರು ಹೇಳಿದಿರ್ತಾರ, ಅಂಗಳ ಕೂತ ಓದಕೋತ ಮಾಡ್ಬಿಡ್ತಾಳ.
ಅದೇ ನಾವೇನು ಹೇಳವ, ಇವತ್ತು ಮನ್ಯಾಗ ನಾಳೆ ಕುನ್ಯಾಗ, ಇನ್ನೆಲ್ಲ ಸಂಸಾರ ನಿಮ್ಮದದ. ಯಾರಿಗ್ ಹೇಳ್ತಾಳ ಮತ್ತೆ ಅನ್ನೋದ್ ನೀವ್ ತಿಳ್ಕೊರಿ, ತಿಳ್ಕೊಂಡು ಬಾಳೆ ಮಾಡ್ಕೊಂಡ್ ತಿನ್ರಿ. ಇನ್ನೊಂದ್ ಹಾಟೇನೋ ನೀವ್ ಊರ್ಗ್ ಹೊಕ್ಕಿರಿ, ನೀವು ತಿರ್ಗಾಕ್ ಹೊಕ್ಕಾನ. ಆ ಮನ್ಯಾಗ ಒಂದ್ ಹೌದಂತದ ಅಲ್ಲಂತದ, ಮಳಿ ಬಂದ್ರ ಮನಿ ಸೋರಿದ್ ನೋಡ್ತದ, ಒಂದ್ ಕಟ್ಟಿಗ್ ಅಂತದ ಕುಳ್ಳಂತದ, ಊರ್ ಹೇಲಾನ ಬೇಡ್ತಾನ ಮನ್ಯಾಗ ಕುತ್ಕೊಂಡ್.
ಮೊದಲ ಕಲ್ಸಿರ ಅಂತದ್ ಏನ್ ಮಾಡೋದು? ಮೊದಲ ಕಲ್ಸಿರ್ ನೀವ್ ಅಂತದು.
ಅದೇ ಈಗ ನೀನಾರ ಕಲಸು, ಸಾಲಿಗ್ ಹಾಕವನ್ನ.
ನಿಮ್ ನೀವ್ ಇದ್ದಾಗ ಕಲ್ತಿ ನನಗೇನ್ ಕಲಿತಾರ ನೀವು ಆಯ್ತು.
ಎಲ್ಲ ಕಲಿತಾರ, ಹೆಂಡ್ರ ಮಾತೆಲ್ಲ ಕಲಿತಾರ. ನಾವ್ ಹೇಳಿದ್ ಕೇಳುದಿಲ್ಲ. ಕಟ್ಟಿದ್ವಿ ಒಳಗ್ ಕುತ್ಕೊಂಡ್ ಕಟ್ಟದ ಕೇಸ್ ಕಲಸ್ರಿ ಬುದ್ಧಿ ನಾವಾಗ. ತಾವ್ರ ಮನಿಗ್ ಹೊಕ್ಕಿನ್ ತಾವ್ರ ಮನಿಗ್ ಹೊಕ್ಕಿನ್ ತಾವ್ರ ಮನಿ ಬರೀ ತಾವ್ರ ಮನಿದೇ ಹೇಳ್ತೀರಿ. ತಾವ್ರ ಮನ್ಯಾಗ ಸಂಸಾರ ಅದ, ಇಲ್ಲಿ ಸಂಸಾರ ಅದ ನಿಮ್ಮದು. ತಾವ್ರ ಮನಿ ಎಷ್ಟ್ ನಿಮ್ಮದು?
ಏ ಒಳಗ್ ಹೋಗ, ಹಂಗ ಒದರ್ಕೊತ ಕುಂದಿರ್ತಾಳ.
ನೀನು ಉಗ್ತಿನ ಸುಡುತ್ತ ಮಾರಿಗಿನ ಮಾರಿ ತುಂಬ ಗುಳ್ಳಂಗ.
ಏ ಒದ ವಟ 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 ಒದರ್ತದ.
ಹ್ಮ್, ಮತ್ ಏನ್ ಮಾಡ್ಬೇಕು?